ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾಗಲ್ ತ್ರಿಷಾ ರಮೇಶ್. ದೀಪಾವಳಿ, ಗೌರಿ ಹಬ್ಬ, ಸಂಕ್ರಾಂತಿ ಎಲ್ಲ ಹಬ್ಬಗಳು ವರ್ಷಕ್ಕೊಂದ್ಸಲ ಬರುತ್ತೆ. ಅದೇ ಹಬ್ಬಗಳ ಥರನೇ ನಮ್ಮ I P L ಹಬ್ಬ ಬರ್ತಾ ಇದೆ. ಜನ ಎಷ್ಟು ಎಕ್ಸೈಟ್ ಆಗಿದ್ದಾರೆ. R C B K K R first match ನಡೀತಾ ಇದೆ, ಅದು ಕೋಲ್ಕತ್ತಾದಲ್ಲಿ. ಎಷ್ಟು ಎಕ್ಸೈಟ್ ಆಗಿದ್ದಾರೆ rcb ಮತ್ತು kkr ಮ್ಯಾಚಿಗೆ, ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ, ಕೊಹ್ಲಿ ಅವರು ಸೆಂಚುರಿ ಹೊಡೆದ್ರೆ ಎಷ್ಟು ಖುಷಿ ಆಗುತ್ತೆ, ಹಾಗೆ ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿ ಮೇಲೆ ಎಷ್ಟು ನಂಬಿಕೆ ಇದೆ, ಹಾಗೆ ಲಾಸ್ಟ್ ಇಯರ್ ಏನೋ ನಮ್ಮ ವುಮೆನ್ಸು ಕಪ್ ಹೊಡೆದು ಈ ಸಲ rcb ಕಪ್ ನಮ್ಮದು ಅನ್ನೋ ಟೈಟಲ್ಗೆ ಉತ್ತರವನ್ನ ಕೊಟ್ಟರು. ಹಾಗೆ ಬಾಯ್ಸ್ ಇವತ್ತು ಏನೇನೆಲ್ಲ ಮಾಡ್ತಾರೆ, ಈ ಸಲ ರಜತ್ ಪಾಟೀದಾರ್ ಅವರ ನೇತೃತ್ವದಲ್ಲಿ ಕಪ್ ಗೆಲ್ತಾರ, ಕೊಹ್ಲಿ ಅವರು ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ ಹಿಂದೆ ನಿಂತು ಅಂತೆಲ್ಲ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ.
ಒಂದೇ ಮಾತು ಹೇಳ್ತೀನಿ, ಕೌಂಟ್ರಲ್ಲಿ ಟಿಕೆಟೇ ಕೊಡಲ್ಲ ಸರಿಯಾಗಿ, ಎಲ್ಲ ಬ್ಲ್ಯಾಕಲ್ಲೇ ಸೇಲ್ ಮಾಡ್ತಾರೆ I P ಎಲ್ಲಲ್ಲಿ, ಗೊತ್ತಾಯ್ತಾ?
ಯಾಕೆ
ಈ rcb ಗೆಲ್ಲುತ್ತೋ ಕಲ್ಕತ್ತಾ ಗೆಲ್ಲುತ್ತೋ ಎರಡನೇ ವಿಚಾರ. ಸಾಮಾನ್ಯದವರಿಗೆ ಕೌಂಟ್ರಲ್ಲಿ ಟಿಕೆಟೇ ಸರಿಯಾಗಿ ಕೊಡಲ್ಲ. ಅದು ಹೆಂಗೆ ಬರುತ್ತೆ, ಅದು ಎಷ್ಟು ಎಷ್ಟು ಕೊಡ್ತಾರೆ, ಎಷ್ಟು ಸೇಲ್ ಆಯ್ತದೆ ಅಂತ ಗೊತ್ತೇ ಆಗಲ್ಲ. ನಾನು ಒಂದ್ಸಲ ನಿಂತಿದ್ದೆ, ಟಿಕೆಟ್ ಸಿಗಲಿಲ್ಲ. ಅದೆಲ್ಲ ಹೈ ಲೆವೆಲಲ್ಲಿ ಆಗಂತ. ಆಮೇಲೆ ಇಲ್ಲಿ ಒಂದು ರೇಟು, ಆಮೇಲೆ ಒಂದು ರೇಟು. ನನಗೆ ಮೇನ್ ಟಿಕೆಟ್ ಇದೆ, I P L ನೋಡೋಕ್ಕೆ ಟಿಕೆಟ್ ಇಲ್ಲ, ಕೊಡಲ್ಲ.
ಟಿಕೆಟ್ ಸಿಕ್ಕಿದ್ರೆ ಹೋಗ್ತೀರಾ ಸರ್?
ಟಿಕೆಟ್ ಸಿಕ್ಕರೆ ಹೋಗೇ ಹೋಯ್ತೀವಿ.
ಯಾರು ನಿಮ್ಮ ಫೇವ್ರೆಟ್ ಪ್ಲೇಯರ್?
ಕೊಹ್ಲಿ ಮಾ ಹಂಡ್ರೆಡ್.
ಕೊಹ್ಲಿ. ಸರ್, ಒಂದು ಪ್ರಶ್ನೆ, ನಿಮಗೆ rcb ಕಪ್ ಗೆಲ್ಬೇಕಾ ಅಥವಾ ಕೊಹ್ಲಿ ಇದೇ ಟೀಮಲ್ಲಿ ಇರ್ಬೇಕಾ? ಯಾಕಂದ್ರೆ ಹದಿನೆಂಟು ವರ್ಷದಿಂದ ಇದೆ ಇಲ್ಲೇ ಇದ್ದಾರೆ. ಸೊ ಬೇರೆ ಟೀಮಿಗೆ ಹೋಗ್ಬೇಕಾ ಅಥವಾ ಇಲ್ಲೇ?
ಏ ಇಲ್ಲ ಇರಲಿ, rcb ಬೆಸ್ಟ್. ಅವ್ರು R C B permanent customer.
ಈಗ ಕಪ್ಪ ಕೊಹ್ಲಿನ ಅಂದ್ರೆ ಯಾರು ಯಾರನ್ನ ಚೂಸ್ ಮಾಡ್ತೀರಾ?
ಅಲ್ಲ, ಕಪ್ಪ ಕೊಹ್ಲಿನ ಅಂದರೆ ಎರಡೂವೇ.
ಒಂದನ್ನು ಹೇಳಿ ಸರ್.
ನೋಡ್ರಿ, ಕೊಹ್ಲಿ ಆಡೋದಲ್ಲ ಒಬ್ಬನೇ ಅಲ್ಲ, ಎಲ್ಲರೂ ಆಡಿದ್ರೆ cup. Is a team work, ಅರ್ಥ ಆಯ್ತಾ? ಕೊಹ್ಲಿ ಒಬ್ಬರೇ ಆಡಿ, ಎಲ್ಲರೂ ಆಡಿ ಗೆಲ್ಲಬೇಕು. ಈ ಸಲ ಕಪ್ಪು ಬಂದೇ ಬರ್ತದೆ, ತಲೆ ಕೆಡಿಸ್ಕೊಬೇಡಿ.
ಸರ್ ಯಾರ team favourite?
ಹಾಂ ಹಾಂ ನೋಡ್ತೀವಿ ಮ್ಯಾಮ್. ನಮ್ಮದು R C B ma'am.
R C B. First match R C B K K R ಇದೆ,
R C B K K R ಇದೆ. rcb win ಆಗೇ ಆಗುತ್ತೆ ಮ್ಯಾಮ್, ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ. ಅಷ್ಟೊಂದು ಕಾನ್ಫಿಡೆನ್ಸ್ ಸರ್?
ಅಷ್ಟೊಂದು confidence ma'am.
Sir, K K R ತುಂಬಾ ಸ್ಟ್ರಾಂಗ್ ಆಗಿದೆಯಲ್ಲ
K K R strong ಅನ್ನೋದಕ್ಕಿಂತ ಇವಾಗ ನಮಗೆ ಪಾಟೀದಾರ್ ಅವ್ರ ಕ್ಯಾಪ್ಟನ್ ಸೀಟ್ ಬಂದಿದೆ, ಆಮೇಲೆ ವಿರಾಟ್ ಕೊಹ್ಲಿ ಅವರು ಇದ್ದಾರೆ, ಎಲ್ಲರ ಮೇಲೆ ನಮ್ಗೆ ಭರವಸೆ ಇದೆ. ಹೀಗಾಗಿ rcb ಗೆದ್ದೇ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ದೇ ಇದೆ.
ಸರ್, ಪಾಟೀದಾರ್ ಕ್ಯಾಪ್ಟನ್ಶಿಪ್ ಮೇಲೆ ಎಷ್ಟು ನಂಬಿಕೆ ಇದೆ?
ಪಾಟೀದಾರ್ ಅವರು ಅಂದರೆ ಹೊಸ ಚಾನ್ಸ್ ಅಂತ ಬೇರೆಯವ್ರು ಏನೋ ಒಂದು ಮಾತಾಡ್ಕೋತಾರೆ, ಅದು ತಪ್ಪು. ಯಾಕಂದ್ರೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಇದೆ. ಕೊಹ್ಲಿ ಅವರು ಕೂಡ ಮೊನ್ನೆ ಅದನ್ನೇ ಹೇಳಿರೋದು ಒಂದು ಫಂಕ್ಷನಲ್ಲಿ, ಈ ಥರ ಅವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು ಹಿಂಗೆ ಅಂತ. ಹೀಗಾಗಿ rcb ಗೆದ್ದೇ ಗೆಲ್ಲುತ್ತೆ, ಗೆದ್ದೇ ಗೆಲ್ಲುತ್ತೆ.
ಯಾವ ಟೀಮಿಗೆ R C B.
R C B.
ಯಾರು favourite player?
Yes, Virat Kohli.
Virat Kohli. Sir, cup ಬೇಕಾ ವಿರಾಟ್ ಕೊಹ್ಲಿ ಬೇಕಾ ಅಂದ್ರೆ ಯಾರನ್ನ ಚೂಸ್ ಮಾಡ್ತೀರಾ?
Ma'am, ನಮ್ಗೆ ಕಪ್ಪು ಬೇಕು, ವಿರಾಟ್ ಕೊಹ್ಲಿನೂ ಬೇಕು.
ಒಬ್ರನ್ನ ಚೂಸ್ ಮಾಡ್ಬೇಕು.
I want Virat Kohli.
Virat Kohli ಅವ್ರು ಬೇಕು
ಈ ಕಪ್ ಬರ್ದಿದ್ರು ಪರವಾಗಿಲ್ಲ, ನಮ್ಗೆ ವಿರಾಟ್ ಕೊಹ್ಲಿ ಬೇಕು.
ಸರ್. ಹದಿನೆಂಟು ವರ್ಷದಿಂದ ಒಂದೇ ಟೀಮಲ್ಲಿ ಇದ್ದಾರೆ, ಬೇರೆ ಬೇರೆ ಟೀಮ್ ಹೋಗಿರೋ ಚೆನ್ನಾಗಿರ್ತಿತ್ತು ಅಂತ ಅನ್ಸಿಲ್ವಾ?
That is his greatness, ma'am.
ಹಾ
ಅದು ನಿಜವಲ್ಲ ಒಂದು ಒಳ್ಳೆತನ ತಾನೆ. ಬೇರೆಯವರೆಲ್ಲ ದುಡ್ಡುಗೋಸ್ಕರ ಆಡ್ತಾರೆ. Only for playing for R C B, that is Virat Kohli.
Dev ಪಡಿಕಲ್ ಅವರು ವಾಪಸ್ ಬಂದಿದ್ದಾರೆ R C ಬಿಗೆ.
ವಾಪಸ್ ಬಂದಿದ್ದಾರೆ, ಹೌದು.
ಎಷ್ಟು ಖುಷಿ ಅಂದ್ರೆ ಅವರಿಗೆ ಆಡಕ್
ಖಂಡಿತ ಖಂಡಿತ hundred percent we are happy. ಒಬ್ಬ ಅಟ್ಲೀಸ್ಟ್ ಒಬ್ಬನ ಖಂಡಿತ ಕೊಡಲೇಬೇಕು ಮೇಡಮ್.
ಚಾನ್ಸ್ ಕೊಡ್ತಾರೆ.
ಓಪನರ್ ಅವರೇ, ಅವರು ಮತ್ತು ವಿರಾಟ್ ಕೊಹ್ಲಿನೇ ಓಪನರು. ಪ್ರಜೀತಾರು ಅವರೆಲ್ಲ ಬಂದೇ ಬರ್ತಾರೆ. ಪಟ್ಟಿದಾರು ವಿರಾಟ್ ಕೊಹ್ಲಿ ಓಪನಿಂಗ್ ಬರಬೇಕು, ಪ ಬಂದೇ ಬರ್ತಾರೆ.
ಓಕೆ, ಕೊಹ್ಲಿ ಬೇಕಾ ಕಪ್ ಬೇಕಂದ್ರೆ ಯಾವ್ದನ್ನ ಚೂಸ್ ಮಾಡ್ತೀರಾ?
ಕಪ್ ಬೇಡ, ಕೊಹ್ಲಿ ಬೇಕು.
ಕೊಹ್ಲಿ ಬೇಕಾ? ಹದಿನೆಂಟು ವರ್ಷದಿಂದ ಒಂದೇ ಟೀಮಲ್ಲಿ ಇದ್ದಾರೆ, ಬಿಟ್ಕೊಡಲ್ವಾ ಅವರು? ಬಿಟ್ ಈ ಸಲ ಪಟ್ಟೇದಾರ್ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಎಷ್ಟು ಕಾನ್ಫಿಡೆನ್ಸ್ ಇದೆ ಈ ಸಲ ಕಪ್ ಬರುತ್ತೆ ಅಂತ?
ಬಿಟ್ಕೊಡ ಮಾತೇ ಇಲ್ಲ. ಹಾಂ, ಕಪ್ಪು ಯಾರಿದ್ರು ಕಪ್ಪು ಬಂದಿಲ್ಲ ಅಂದರೆ ಬಂದಿಲ್ಲ ಅಂದ್ರೆ ಏನು, ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು ನಾವು.
R C B support.